ನಾವು ಏನು ಸಂಘಟನೆ ಮಾಡ್ತಾ ಇದೀವಿ ಲಾಲ್ ಬಾಗಲ್ಲಿ ಮತ್ತೆ ಇಲ್ಲಿ 27ನೇ ತಾರೀಕು, ಇದಕ್ಕೆ ಎಲ್ಲರೂ ಹಾಜರಾಗಬೇಕು, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸೇರಬೇಕು, ಒಂದು ಸಹಕಾರವನ್ನು ಕೊಡಬೇಕು. ಈಗ ನಮ್ಮ ರಾಷ್ಟ್ರೀಯ ಸಂಘರ್ಷ ಸಮಿತಿ ಏನ್ ಮಾಡ್ತಿದೆ ಅನ್ನೋದನ್ನ ರಮಾಕಾಂತ್ ನರಗುಂದವರು ಸವಿಸ್ತಾರವಾಗಿ ಹೇಳಿದ್ದಾರೆ. ಅದನ್ನ ನಾನು ಸ್ವಲ್ಪ ಸೂಕ್ತವಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಅವರ ಆರೋಗ್ಯದ ನಿಮಿತ್ತ ಅವರು ಹೋದ ವಾರ ಒಂದು ವಾರ ಡೆಲ್ಲಿಯಲ್ಲಿದ್ದು ಏನೇನು ಕಷ್ಟ ಸುಖಗಳನ್ನ, ಸುಖವೇನಿಲ್ಲ, ಕಷ್ಟಗಳನ್ನ ಅನುಭವಿಸಿದ್ದಾರೆ. ಅಲ್ಲಿ ಈ ನಾನು ಸಹ ಅವರ ಜೊತೆ ಆಗಾಗ್ಗೆ ಹೋಗ್ತಾ ಇರ್ತೀನಿ. ಅಲ್ಲಿ ಯಾವ್ದೋ ಒಂದು ಕೃಷ್ಣ ಆಶ್ರಮ, ಅಲ್ಲಿ ಒಂದು ರೂಮ್ ಅನ್ನ ಪಡಿತೀವಿ. ಅಲ್ಲಿ ಇದು ಬೆಡ್ ಇದ್ರೆ ಬೆಡ್, ಚಾಪೆ ಇದ್ರೆ ಚಾಪೆ, ಅಲ್ಲಿ ಕೊಡುವಂತ ಆಹಾರವನ್ನು ಸ್ವೀಕರಿಸಿ ನಮ್ಮ ಕೆಲಸವನ್ನು ಮಾಡ್ತೀವಿ. ಇದು ಅವ್ರು ಹೇಳಿರೋದು ಸತ್ಯ ನಿಜ. ನಮ್ಮ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಅಶೋಕ್ ರಾವತ್ ಇರ್ಬೋದು, ಸಿಂಗ್ ಇರ್ಬೋದು, ರಮಾಕಾಂತ್ ಇರ್ಬೋದು, ಇವರು ರಾಷ್ಟ್ರಾದ್ಯಂತ ಹೋರಾಟ ಮಾಡ್ತಾ ಇದೀವಿ. ನಮ್ದು ಹೋರಾಟ ಇಷ್ಟೇನೆ. ನಮ್ಮ ಬೇಡಿಕೆನೂ ಬಹಳ ಅತ್ಯಂತ ಕಡಿಮೆ, 7,500 ರೂಪಾಯಿ ಪೆನ್ಷನ್ ಕೊಡಬೇಕು ವಿತ್ DA, ಮತ್ತೆ ವಿಧವೆಯರಿಗೆ 100% ಪೆನ್ಷನ್ ಕೊಡಬೇಕು, ಮೆಡಿಕಲ್ ಬೆನಿಫಿಟ್, ಮತ್ತೆ ಅಸಂಘಟಿತ ಕಾರ್ಮಿಕರಿಗೆ 5,000 ರೂಪಾಯಿ. ಇದು ಎಲ್ಲ ಡಿಮ್ಯಾಂಡ್ಗಳನ್ನ ತೀರಿಸುವ ನಿಟ್ಟಿನಲ್ಲಿ ನಮ್ಮ NAC ಒಂದು ಕಾರ್ಯಪ್ರವೃತ್ತರಾಗಿದೆ. ಮತ್ತೆ ಇದು ಸರ್ಕಾರಕ್ಕೆ ಅತಿಯಾದ ಹೊರೆಯನ್ನು ಕೊಡುವಂತಹ ಬೇಡಿಕೆಗಳಲ್ಲ. ಬೇರೆ ಬೇರೆ ಬೇಡಿಕೆಗಳು, ಬೇರೆ ಬೇರೆ ಯೋಜನೆಗಳಲ್ಲಿ ಒಬ್ಬ ಈ ಸೀನಿಯರ್ ಸಿಟಿಸನ್ಸ್ 2,000 3,000 ಕೊಡ್ತಾ ಇದ್ದಾರೆ. ಮತ್ತೆಲ್ಲ ಬೇರೆ ತರಹ ಒಂದು ಯೋಜನೆಗಳು, ಅವರ ಕಾಂಟ್ರಿಬ್ಯೂಷನ್ ಝೀರೋ, ಅವ್ರಿಗೂ ಸಹ ಕೊಡ್ತಾ ಇದ್ದಾರೆ. ಇದರಲ್ಲಿ ನಮ್ಮ ನಾವುಗಳು, ನೀವುಗಳು, ನಾವುಗಳು ನಮ್ಮ ಸರ್ವಿಸ್ ಸೇರಿದ ದಿನದಿಂದ ನಿವೃತ್ತಿ ಆಗುವವರೆಗೂ ಸಹ ನಾವು ಪ್ರತಿನಿತ್ಯ ಪ್ರತಿ ತಿಂಗಳು ನಮ್ಮ ಸಂಬಳದಲ್ಲಿ ಇಷ್ಟು ಹಣವನ್ನ ಕಟ್ ಮಾಡ್ತಿದೀವಿ. ಆ ದುಡ್ಡು EPS 95 ಹೋಗ್ತಾ ಇದೆ. ಅದನ್ನ ನಾವು ಕೇಂದ್ರೀಕರಿಸಿದ್ರೆ, ಅದನ್ನೇ ನಾವು ಒಂದು RD ಅಲ್ಲಿ ಇಟ್ಟಿದ್ರೆ, ನಾವೇನೀಗ ಕೇಳ್ತಿದೀವಲ್ಲ ಅಲ್ಪ ಅಲ್ಪ ಪೆನ್ಷನ್ಕಿಂತ ಜಾಸ್ತಿ ಆದಂತ ದುಡ್ಡನ್ನ ನಾವು ಪಡೆಯುವಂತ ನಿಟ್ಟಿನಲ್ಲಿ ಆಗ್ತಾ ಇತ್ತು. ನಮಗೆ ಅದು ಗೊತ್ತಿಲ್ಲ, ನಾವೇನೋ ಮಾಡುದು, ಆದರೆ ತಪ್ಪು. ಭಾರತ ಸರ್ಕಾರ EPS 95 ಯೋಜನೆಯಲ್ಲಿ ಮಾಡಿರುವುದೇ ತಪ್ಪು. ಇದು ನಿರ್ಣಯ ಯಾವ ತರ ನಿರ್ಣಯ ಮಾಡಿದ್ದಾರೆ? ಏನು ನಾವು ಬಡ ಪೆನ್ಷನ್ದಾರರು ಅಥವಾ ನಾವು ಹಿರಿಯ ನಾಗರಿಕರು ಇವ್ರು ಏನು ಆಗಲ್ಲ ಅಂತ ವಿಚಾರ ಮಾಡಿದರೆ ಏನೋ ಗೊತ್ತಿಲ್ಲ. ನಮ್ಮ ನಾಯಕರುಗಳೆಲ್ಲ ಹೋಗಿದ್ದಾರೆ, ಮನ್ಸು ಮಾಂಡವಿಕ ನೋಡಿದ್ದಾರೆ, ಫೈನಾನ್ಸ್ ಮಿನಿಸ್ಟರ್ ನೋಡಿದ್ದಾರೆ, ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಅದೇ ತರಹ ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳನ್ನು ಸಹ ಭೇಟಿ ಮಾಡಿ ಅವರಿಂದ ಪ್ರೈಮ್ ಮಿನಿಸ್ಟರ್ಗೆ ಪ್ರೆಷರ್ ಹಾಕ್ಸುವ ನಿಟ್ಟಿನಲ್ಲಿ ಚಂದ್ರಬಾಬು ನಾಯ್ಡು ಇರ್ಬೋದು, ನಿತೀಶ್ ಕುಮಾರ್ ಇರ್ಬೋದು, ಎಲ್ಲ ಯಾರ್ಯಾರು ಮುಖ್ಯರಿದ್ದಾರೆ ಅವ್ರನ್ನೆಲ್ಲ ಭೇಟಿ ಮಾಡಿದ್ದಾರೆ. ನಮ್ಮ ರಾಜ್ಯದವರಾದ ಬಸವರಾಜ ಬೊಮ್ಮಾಯಿ ಅವರು ಸಹ ಅವರು ಪಾರ್ಲಿಮೆಂಟರಿ ಲೇಬರ್ ಕಮಿಟಿ ಇದಕ್ಕೆ ಚೇರ್ಮನ್ ಇದ್ದಾರೆ. ಅವರು ಸಾಕು, ಅವರೊಬ್ಬರೇ ಕರ್ನಾಟಕದ ಎಂಪಿಗಳಲ್ಲಿ ಒಬ್ಬರೇ ಒಬ್ಬರು ನಮ್ಮ ಪರವಾಗಿ ಬಾಯಿ ಬಿಟ್ಟು ಏನಾರು ಲಿಖಿತವಾಗಿ ಕೊಟ್ಟಿರೋರು ಅಂದ್ರೆ ಬಸವರಾಜ ಬೊಮ್ಮಾಯಿ ಅವರು, ನಮ್ಮ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳು.
ಇವರಿಗೆ ನಾವು ಧನ್ಯವಾದವನ್ನು ಹೇಳಪಡ್ತೀನಿ. ಅಲ್ಲಿ ನಮ್ಮ ಧಾರವಾಡದಲ್ಲಿರುವಂತಹ ನಮ್ಮ ನಾಯಕರುಗಳು, ನಮ್ಮ ರಮಾಕಾಂತ್ ಸ್ನೇಹಿತರು ಇರ್ಬೋದು, ಎಲ್ಲರೂ ಸೇರಿ ಒಂದು ಅವ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದಕ್ಕೆ ನಮ್ಮ ನಮ್ಮ ಧನ್ಯವಾದಗಳು. ಕರ್ನಾಟಕ ರಾಜ್ಯದ ಎನ್ಎಸಿ ಪರವಾಗಿ ಎಲ್ಲರಿಗೂ ಸಹ ಧನ್ಯವಾದಗಳಿಗೆ ಇಚ್ಛೆ ಪಡ್ತೀನಿ.